ಸರ್, ಖುಷಿ ಆಗಿದೆ. ಲೈಕ್ ಎವ್ರಿ ಅದರ್ ಕ್ಯಾಂಡಿಡೇಟ್, ನನಗೆ ಒಂದು ಅವಕಾಶ ಕೊಟ್ಟಿದೆ ಪಾರ್ಟಿ, ಅದರ ಒಂದು ಸಹಿತ ತತ್ವ ಸಿದ್ಧಾಂತಗಳಿಗೋಸ್ಕರ ಹೋರಾಟ ಮಾಡೋಕ್ಕೆ ಅಂತ ನಂಗೆ ತುಂಬ ಖುಷಿಯಾಗಿದೆ. ಆದರೆ ನನ್ನ ಹೆಗಲ ಮೇಲೆ ಒಂದು ದೊಡ್ಡ ಜವಾಬ್ದಾರಿನೂ ಇದೆ ಈ ಪಾರ್ಟಿ ನನಗೆ ಕೊಟ್ಟಿರೋದು. ಅದನ್ನು ನನ್ನ ಸಮರ್ಥವಾಗಿ ನಿಭಾಯಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ ಸರ್.
ಬಾಗಲಕೋಟೆಯಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ದೊಡ್ಡದಿತ್ತು.
ಹೌದು ಸರ್.
ಸೊ ಕಳೆದ ಸಾರಿ ಸ್ಪರ್ಧೆ ಮಾಡಿದವರು ಕೂಡ ಈ ಬಾರಿ ಗೆಡ್ಡಿ ಮಟ್ಟಕ್ಕೆ ಹೋಗಿ ಒಂದಷ್ಟು ಪ್ರಯತ್ನ ಅವ್ರಿಗೆ ಏನು ಹೇಳ್ತಾರೆ?
ಹೌದು ಸರ್. ಅವ್ರಿಗೇನು ಹೇಳಲ್ಲ ಸರ್, ಆದರೆ ನಾನು ಒಂದು ಮಾತಿನ ಹೇಳಕ್ಕೆ ಇಚ್ಛಪಡ್ತೀನಿ ಅಂದರೆ, ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಪಕ್ಷದಲ್ಲಿ ಪ್ರಭಾ ಪ್ರಜಾಪ್ರಭುತ್ವದ ಮಹತ್ವ ಎಷ್ಟಿದೆ ಅನ್ನೋದು ನಾವು ನಮ್ಮ ಪಕ್ಷದಲ್ಲಿ ಇರುವಂತಹ ಒಂದು ಕಾಂಪಿಟೇಷನ್ ಅನ್ನೇ ತೋರಿಸುತ್ತೆ. ಸೊ ನಾನೇನು ನಂಬಿದ್ದೀನಿ ಅಂತಂದ್ರೆ, ಅವರು ಕೂಡ ನಮ್ಮ ಅಕ್ಕ ಇದ್ದಂಗೆ. I am confident ಪಕ್ಷದ ವರಿಷ್ಠರ ಒಂದು ಒಂದು ಸಮರ್ಥನ ಇದರಲ್ಲಿ ಹಾಗೂ ನಮ್ಮ ಪಕ್ಷದ ಎಲ್ಲ ಎಮ್ ಎಲ್ ಎ ಅವರ ಮತ್ತು ಶಾಸಕರ, ಎಂ ಪಿ ಹಾಗೂ ಎಮ್ ಎಲ್ ಸಿ ಎಲ್ಲ ನಮ್ಮ ನಾಯಕರ ಒಂದು ಸಾಮೂಹಿಕ ಒಂದು ಬೆನ್ನೆಲುಬಲ್ಲಿ ನಾವು ಎಲ್ಲರೂ ಕೂಡ ಅಕ್ಕನ ಹಿಡ್ಕೊಂಡು ನಾವೆಲ್ಲರೂ ಕೂಡ ಆಕಾಂಕ್ಷಿಗಳಾಗಿರ್ಲಿ, ಅವರಾಗಿರ್ಲಿ ಅಥವಾ ಅಜಯ್ ಸರ್ನಾಯಕ್ ಸರ್ ಆಗಿರ್ಲಿ, ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಎಲೆಕ್ಷನ್ ಫೇಸ್ ಮಾಡ್ತೀವಿ ಅನ್ನೋದು ನನ್ನ ನಂಬಿಕೆ ಇದೆ ಸರ್.
ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಒಂದಷ್ಟು ಕ್ಯಾಂಪೇನ್ ಸ್ಟಾರ್ಟ್ ಆಗಿದೆ.
ರೈಟ್
ಸೊ ಅದನ್ನೆಲ್ಲ ಹೇಗೆ ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೀರಾ?
ಸರ್, ಇದು ರಾಜಕೀಯವಾಗಿ ನನ್ನ ಒಂದು ಅನಿಸಿಕೆ ಪ್ರಕಾರ ಕಾಂಪಿಟಿಷನ್ ಇದ್ದಲ್ಲಿ ಈ ರೀತಿ ಕ್ಯಾಂಪೇನ್ಸ್ ಆಗಿರೋದು ಬಹಳ ಸಹಜ. ಆದರೆ ಅವ್ರನ್ನೆಲ್ಲರನ್ನೂ ಕೂಡ ಹೆಂಗೆ ಒಗ್ಗೂಡಿಸಿ ಹೋಗ್ತೀವಿ ಅನ್ನೋದು ನಮ್ಮ ನಮ್ಮ ಮುಂದೆ ಇರುವಂತಹ ಸವಾಲು. ಆ ಸವಾಲನ್ನು ಎದುರಿಸೋಕ್ಕೆ ನಾನು ಸಮರ್ಥವಾಗಿದ್ದೀನಿ. ಅದ್ರ ಜೊತೆ ಜೊತೆಯಾಗಿ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೇ ಕ್ಯಾಂಪ್ ಸೋಷಿಯಲ್ ಮೀಡಿಯಲ್ಲಿ ಯಾವುದೇ ಕ್ಯಾಂಪೇನ್ ರನ್ ಮಾಡಿದ್ರು ಕೂಡ ಅವರು ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರೇ. ಅವರ ಮನಸ್ಸಲ್ಲಿನೂ ಕೂಡ ಕಾಂಗ್ರೆಸ್ ಪಕ್ಷ ಅತಿ ದೊಡ್ಡ ಜಯವನ್ನ ಸಾಧಿಸ್ಬೇಕನ್ನುವಂತಹ ಒಂದು ಮನೋಭಾವನೆನೇ ಇರುತ್ತೆ. So I am very confident that ಅವರು ಕೂಡ ಇದಕ್ಕೆಲ್ಲ ಒಂದು ಇದನ್ನ ಬಿಟ್ಟು ಎಲ್ಲರೂ ಒಟ್ಟಿಗೆ ನಾವು ಒಗ್ಗಟ್ಟಾಗಿ ಎಲೆಕ್ಷನ್ ಫೇಸ್ ಮಾಡ್ತೀವಿ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇದೆ ಸರ್.
ವೀಣಾ ಅವ್ರ ಜೊತೆಗೂ ಮಾತಾಡ್ತೀರಾ?
ಡೆಫಿನೆಟ್ಲಿ ಸರ್, ಅವ್ರು ನಮ್ಮ ಅಕ್ಕ ಇದ್ದಾಗೆ. ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನ ಹಿಡ್ಕೊಂಡು ಸಾಮಾನ್ಯ ಜನರು ಎಲ್ಲರನ್ನೂ ಕೂಡ ನಾನು ಮಾತನಾಡಿಸ್ತೀನಿ.